ಓ, ಫೋನ್ ಇಲ್ಲೇ ಇದೆ. ಯಾರಿಗೆ ಫೋನ್ ಮಾಡೋದು? ಅವ್ರ ಅಕ್ಕಂದಿರಿಗೆ ಯಾರಿಗಾದ್ರೂ ಮಾಡೋಣ. ಹಾಂ, ರಿಂಗ್ ಆಗ್ತಿದೆ. ಹಲೋ ಹಲೋ, ಹಾಂ ಹಾಂ ಹಲೋ ಮೇಡಮ್, ನೀವು ನಮ್ಮ ಪಿಂಕಿ ಮೇಡಮ್ ಅವ್ರ ಅಕ್ಕ ಅಲ್ವಾ? ಹೌದು, ನಾನು ಪ್ರೀತಿ ಮಾತಾಡ್ತಿರೋದು, ಅವ್ರ ಅಕ್ಕನೇ. ಏನು ಹೇಳಿ ಮೇಡಮ್? ನನ್ನ ಹೆಸರು ನನ್ನ ಹೆಸರು ಮಿಂಚು ಅಂತ. ಪಿಂಕಿ ಮೇಡಮ್ ಅವ್ರ ಮನೇಲಿ ಕೆಲಸ ಮಾಡೋಳು. ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಮೇಡಮ್, ಅದಕ್ಕೆ ಫೋನ್ ಮಾಡಿದೆ. ಪಿಂಕಿ ಮನೆ ಕೆಲಸದವಳ? ಏನು ವಿಷಯ? ನನಗೆ ಯಾಕೆ ಫೋನ್ ಮಾಡಿದ್ಯಾ ನೀನು? ಮೇಡಮ್, ಕೋಪ ಮಾಡ್ಕೋಬೇಡಿ. ಇದು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಮೇಡಮ್. ತುಂಬ ದಿನದಿಂದ ಪಿಂಕಿ ಮೇಡಮ್ ಸರಿ ಹುಷಾರಿಲ್ಲ, ಅವ್ರಿಗೇನೋ ತೊಂದರೆ ಆಗ್ತಿದೆ ಅನ್ಸುತ್ತೆ. ಅವ್ರ ಮೊದಲು ಥರ ಇಲ್ವೇ ಇಲ್ಲ ಮೇಡಮ್, ಒಂಥರ ಆಡ್ತಿದ್ದಾರೆ. ನನಗೆ ತುಂಬ ಭಯ ಆಗ್ತಿದೆ ಮೇಡಮ್, ಅವರಿಂದ ನನಗೂ ಏನಾದರೂ ಆಗ್ಬಿಡುತ್ತೆ ಅಂತ. ಒಂಥರ ಮೆಂಟಲ್ ಥರ ಆಡ್ತಿದ್ದಾರೆ. ರಾತ್ರಿ ಹೊತ್ತೆಲ್ಲ ನಿದ್ದೆ ಮಾಡಲ್ಲ, ಏನೇನೋ ಮಾತಾಡ್ತಾರೆ, ಹೆಂಗೆಂಗೋ ಆಡ್ತಾರೆ. ಬೆಳಗ್ಗೆ ಹೊತ್ತಾದರೂ ನೆಮ್ಮದಿಯಾಗಿರೋಣ ಅಂದರೆ ಬೆಳಗ್ಗೆ ಹೊತ್ತು ಹಂಗೆ ಆಡ್ತಾರೆ. ಅವ್ರಿಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ ಮೇಡಮ್. ಅವ್ರು ನೆಮ್ಮದಿಯಾಗಿ ನಿದ್ದೆ ಮಾಡಿ ತುಂಬ ದಿನ ಆಯಿತು. ಅವ್ರಿರಲಿ, ಅವ್ರ ಜೊತೆ ನಾನು ನಿದ್ದೆ ಮಾಡಿಲ್ಲ ಮೇಡಮ್. ಊರಿಗೆ ಹೋಗ್ಬೇಕು ಒಂದಿನ ರಜಾ ಕೊಡಿ ಅಂದ್ರೂ ಕಳಿಸ್ತಿಲ್ಲ ನನಗೆ. ತುಂಬ ತೊಂದರೆ ಆಗ್ತಿದೆ. ಅವ್ರಿಗೆ ಏನಾಗಿದೆ ಏನೋ ಅಂತ ಗೊತ್ತಾಗ್ತಿಲ್ಲ. ಒಂದ್ಸತಿ ಬಂದು ಅವ್ರನ್ನ ಹಾಸ್ಪಿಟ್ಲಿಗೆಲ್ಲಾದ್ರೂ ಕರ್ಕೊಂಡು ಹೋಗ್ತೀರಾ ಮೇಡಮ್? ಏನು ಹೇಳ್ತಿದ್ಯಾ? ಯಾಕೆ, ಏನಾಯ್ತು ಅವಳಿಗೆ? ಆರಾಮಾಗಿದ್ದಾಳೆ ತಾನೆ? ಎಲ್ಲೋದ್ಲು ಅವಳು? ಅವಳಿಗೆ ಫೋನ್ ಕೊಡು. ಅವ್ರಿಗೆ ಫೋನ್ ಕೊಡ್ಬೇಕಾ? ಏಯ್ ಮಿಂಚು, ಫೋನ್ ಎತ್ಕೊಂಡು ಬಂದ್ರೆ ನನ್ನ ಫೋನ್ ತಗೊಂಡು ಯಾರಿಗೆ ಫೋನ್ ಮಾಡಿದ್ಯಾ ನೀನು? ಅಯ್ಯೋ, ಕಟ್ ಮಾಡ್ಬೇಡ. ಏನ್ ಬುದ್ಧಿ ಕಲ್ತಿದ್ಯಾ ಮಿಂಚು ನೀನು? ಇನ್ನೊಬ್ರು ಫೋನ್ ಮುಟ್ಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿನ್ಗೆ? ನಿನಗೆ ಸದ್ರ ಕೊಟ್ಟು ಜಾಸ್ತಿ ಆಯ್ತು ಅನ್ಸುತ್ತೆ ಅಲ್ವಾ? ಒಳ್ಳೆ ಮಾತಿಂದ ಹೇಳಿದ್ರೆ ನೀನ್ ಕೇಳತಾ ಇಲ್ವಾ? ನನ್ನ ಫೋನ್ ಎತ್ಕೊಂಡು ಬಾ ಅಂತ ನಾನು ಹೇಳಿದ್ದು. ನೀನ್ ನನ್ನ ಫೋನ್ ಇಟ್ಕೊಂಡು ಯಾರಿಗೆ ಫೋನ್ ಮಾಡ್ತಿದ್ದೆ? ಏನ್ ಹೇಳ್ತಿದ್ದೆ ನನ್ನ ಬಗ್ಗೆ? ಏನೇನೋ ಹೇಳ್ತಿದ್ದೆ, ನಾನು ನಿಂತ್ಕೊಂಡು ಕೇಳಿಸ್ಕೊಂಡೆ. ಅಲ್ಲಿ ಯಾರಿಗೆ ಫೋನ್ ಮಾಡಿದ್ದೆ ನೀನು? ಸಾರಿ ಮೇಡಮ್, ನನ್ನ ಕ್ಷಮಿಸ್ಬಿಡಿ. ನಿಮಗೆ ಗೊತ್ತಿಲ್ಲದೆ ನಾನು ನಿಮ್ಮ ಫೋನ್ ಎತ್ಕೊಂಡು ಫೋನ್ ಮಾಡಿದ್ದು ಬೇರೆ ಯಾರಿಗೂ ಅಲ್ಲ, ನಿಮ್ಮ ಅಕ್ಕಂಗೆ. ಆ ಪ್ರೀತಿ ಅಕ್ಕ ಅಂತ ಇತ್ತಲ್ಲ, ಅವ್ರಿಗೆ ಫೋನ್ ಮಾಡಿದ್ದೆ. ನಾನು ನಿಮಗೋಸ್ಕರನೇ ಮಾಡಿದ್ದು ಮೇಡಮ್, ನನ್ಗೆ ಬೇರೆ ಯಾವ ಕೆಟ್ಟ ಉದ್ದೇಶನೂ ಇಲ್ಲ. I am sorry madam, ಕ್ಷಮಿಸ್ಬಿಡಿ. ನಮ್ಮ ಪ್ರೀತಿ ಅಕ್ಕಂಗೆ ಫೋನ್ ಮಾಡಿದ್ದ ಏನಕ್ಕೆ? ಏನು ವಿಷಯ? ಅವ್ರ ಹತ್ರ ಮಾತಾಡೋಂಥದ್ದು ಏನಿದೆ ನಿನಗೆ? ಅವ್ರಿಗೂ ನಿನಗೆ ಏನೇ ಸಂಬಂಧ? ಹಾ, ನಮ್ಮ ಅಕ್ಕನ ಜೊತೆ ನಾನೇ ಮಾತಾಡ್ತಿಲ್ಲ, ಅವ್ರು ಯಾರ ಜೊತೆ ಮಾತಾಡಿದೆ ನನ್ನ ಪಾಡಿಗೆ ನಾನಿದ್ದೀನಿ. ನೀನ್ ಯಾಕೆ ನನ್ನ ಫೋನ್ ಇಟ್ಕೊಂಡು ನಮ್ಮ ಅಕ್ಕಂಗೆ ಫೋನ್ ಮಾಡಿದ್ಯಾ? ಏನ್ ವಿಷಯ? ಏನಂತ ಹೇಳ್ದೆ ನೀನು? ಮೇಡಮ್, ಇತ್ತೀಚೆಗೆ ನೀವು ಸ್ವಲ್ಪ ದಿನದಿಂದ ಯಾಕೋ ಒಂಥರ ಆಡ್ತಿದ್ದೀರಾ. ಏನಾಗಿದೆ ನಿಮಗೆ ಅಂತ ನನಗೆ ಗೊತ್ತಾಗ್ತಿಲ್ಲ. ರಾತ್ರಿ ಹೊತ್ತು ನಿದ್ದೆ ಮಾಡಲ್ಲ, ಬೆಳಗ್ಗೆ ಹೊತ್ತು ನಿದ್ದೆ ಮಾಡಲ್ಲ, ರಾತ್ರಿ ಎಲ್ಲ ಏನೇನೋ ಯೋಚನೆ ಮಾಡ್ತಿರ್ತೀರಾ. ಯಾರೋ ಬಂದ್ರು ಹೋದ್ರು ಅದು ಇದು ಅನ್ಕೊಂಡು ಏನೇನೋ ತಲೆ ಕೆಡ್ಸ್ಕೊಂಡಿದ್ದೀರಾ. ನೀವು ನಿದ್ದೆ ಮಾಡದೆ ಮಾಡದೆ ಹೆಂಗಾಗಿದ್ದೀರಾ ಗೊತ್ತಾ? ನಿಮ್ಮ ಜೊತೆಗೆ ನಾನು ನಿದ್ದೆಗೆಟ್ಟು ದೆಟ್ಟು ಸಾಕಾಗಿ ಹೋಗಿದೆ ಮೇಡಮ್. ಜೊತೆಗೆ ಮನೆ ಕೆಲಸ ಬೇರೆ ಮಾಡಬೇಕು, ನಿದ್ದೆನೂ ಇಲ್ಲ. ನಂಗೆ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ತಲೆ ಕೆಟ್ಟು ಹೋಗಿದೆ ಮೇಡಮ್. ಊರಿಗಾದ್ರೂ ಹೋಗಿ ಕಳಿಸ್ಕೊಡಿ, ಒಂದಿನ ಹೋಗ್ಬಿಟ್ಟು ಬರ್ತೀನಿ ಅಂದರೆ ಅದಕ್ಕೂ ಕಳಿಸ್ತಿಲ್ಲ ನೀವು. ಅದಕ್ಕೆ ನಿಮ್ಗೆ ಏನಾಗಿದೆಯೋ ಏನೋ, ನಿಮ್ಮ ಅಕ್ಕ ಬಂದರೆ ಪಾಪ ಅವ್ರ ಹತ್ರನಾದ್ರೂ ಹೇಳ್ಕೊತಿರೋ, ಅವರಾದ್ರೂ ನಿಮ್ಮನ್ನ ಹಾಸ್ಪಿಟ್ಲಿಗೆ ಏನಾದರೂ ಕರ್ಕೊಂಡು ಹೋಗ್ತಾರೇನೋ ಅಂತ ಫೋನ್ ಮಾಡಿದೆ ಮೇಡಮ್. ಅಯ್ಯೋ ಮಿಂಚು, ನನ್ಗೆ ಹಾಸ್ಪಿಟ್ಲಿಗೆ ಹೋಗೋ ಅಂಥದ್ದು ನನಗೇನೂ ಆಗಿಲ್ಲ. ನನಗೆ ತಲೆ ಕೆಟ್ಟು ಹೋಗಿದ್ಯಾ ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಕ್ಕೆ? ನಿನಗೆ ಛೇ, ಇನ್ನು ನಿನ್ನ ಹತ್ರ ವಿಷಯ ಮುಚ್ಚಿಟ್ಟು ಪ್ರಯೋಜನ ಇಲ್ಲ. ನಿನ್ನ ಹತ್ರ ಇರೋ ವಿಷಯ ಹೇಳ್ಬಿಡ್ತೀನಿ, ಇಲ್ಲಾಂದ್ರೆ ನೀನು ನನ್ನ ಯಾವ್ದಾರು ಹುಚ್ಚ ಆಸ್ಪತ್ರೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಬಿಡ್ತೀನಿ, ನನಗೆ ಗೊತ್ತಿಲ್ದಿರೋ ಹಾಗೆ.
ಏನ್ ವಿಷಯ ಮೇಡಮ್, ಏನು ಅಂತ ಹೇಳಿ. ಅದನ್ನೇ ತಾನೇ ನಾನು ಕೇಳ್ತಿದ್ದಿರೋದು. ಮೂರು ದಿನದಿಂದ ಅದನ್ನೇ ಬಡ್ಕೋತಿದ್ದೀನಿ, ಏನಾಗಿದೆ ಏನಾಗಿದೆ ನಿಮಗೆ, ನಮ್ಮ ನನ್ನ ಹತ್ರನಾದ್ರೂ ಹೇಳಿ ಅಂತ. ನಿಮ್ಮ ಮನೆಯವ್ರ ಹತ್ರನೂ ನೀವು ಯಾರ ಜೊತೆನೂ ಮಾತಾಡ್ತಿಲ್ಲ. ಅಟ್ಲೀಸ್ಟ್ ನನ್ನ ಹತ್ರನಾದ್ರೂ ಹೇಳ್ಕೊಂಡ್ರೆ ನಾನಾದ್ರೂ ಏನಾದ್ರೂ ಮಾಡ್ಬೋದಲ್ವಾ ಮೇಡಮ್? ನೋಡು ಮಿಂಚು, ನಿನ್ನ ಹತ್ರ ಒಂದು ವಿಷಯ ಹೇಳ್ತೀನಿ. ಅದೇ ನೀನು ಯಾವುದೇ ಕಾರಣಕ್ಕೂ ನಾನು ಒಬ್ಬಳನ್ನೇ ಬಿಟ್ಟು ಇಲ್ಲಿಂದ ಹೋಗಂಗಿಲ್ಲ, ಎಲ್ಲೂ ಹೋಗಲ್ಲ, ಹೋಗ್ಲೇಬಾರ್ದು. ನಾನು ಪ್ರಾಮಿಸ್ ಮಾಡು. ಅಯ್ಯೋ ಮೇಡಮ್, ಇಷ್ಟು ಚೆನ್ನಾಗಿ ನೋಡ್ಕೋತಿದ್ದೀರಾ ನನ್ನ. ಅದು ಅಲ್ಲದೆ ನಿಮ್ಮ ಥರ ಯಾರೂ ಸಂಬಳ ಕೊಡಲ್ಲ. ಈ ಮನೆ ಜವಾಬ್ದಾರಿನೇ ನನಗೆ ಕೊಟ್ಟಿದ್ದೀರಾ. ನಾನಿಲ್ಲಿ ಆರಾಮಾಗಿದ್ದೀನಿ. ನಾನು ಇಲ್ಲಿ ಸಿಕ್ಕಿರೋ ಕೆಲಸದಿಂದ ನಮ್ಮ ಮನೆಯಲ್ಲೂ ಎಲ್ಲರೂ ಆರಾಮಾಗಿದ್ದಾರೆ. ಅಂಥದ್ರಲ್ಲಿ ನಾನು ಈ ಕೆಲಸ ಬಿಟ್ಟು ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗ್ತೀನಿ? ಎಲ್ಲೂ ಹೋಗಲ್ಲ. ಹೇಳಿ ಮೇಡಮ್, ಏನು ವಿಷಯ? ಸುಮ್ಮನೆ ಹಂಗೆ ಹೇಳಿದ್ರೆ ನಾನು ನಂಬಲ್ಲ ಮಿಂಚು, ನಂಗೆ ಭಾಷೆ ಕೊಡು. ಪ್ರಾಮಿಸ್ ಮೇಡಮ್, ಪ್ರಾಮಿಸ್, ನಾನು ಎಲ್ಲೂ ಹೋಗಲ್ಲ, ಹೇಳಿ. ಮಿಂಚು, ಏನು ಗೊತ್ತಾ, ಈ ಮನೆ ಮಾರಿದ್ರಲ್ಲ ನನಗೆ ಅವ್ರ ಮಗ, ಕಿರಿ ಮಗ ಮತ್ತೆ ಸೊಸೆ, ಅವ್ರ ಮೊಮ್ಮಗು ಈ ಮನೇಲಿ ಸೂಸೈಡ್ ಮಾಡ್ಕೊಂಡು ಸತ್ತೋದ್ರಂತೆ. ಅವರೆಲ್ಲ ದೆವ್ವ ಆಗಿದಾರಂತೆ. ನನಗೆ ಗೊತ್ತಿಲ್ಲದೆ ಈ ಮನೆನ ನನಗೆ ಮೋಸ ಮಾಡಿ ಅವ್ರು ಮಾರ್ಬಿಟ್ಟಿದ್ದಾರೆ. ಅದನ್ನೇ ಅವತ್ತು ನಮ್ಮ ಅಕ್ಕ ಅವ್ರು ಬಂದು ನನಗೆ ಹೇಳಿದ್ರು. ಆದರೆ ನಾನೇ ಅವ್ರ ಮಾತು ಕೇಳಲಿಲ್ಲ. ಅವರೇ ಆ ದೆವ್ವಗಳೇ ನಂಗೆ ದಿನ ತೊಂದರೆ ಕೊಡ್ತಿದ್ದಾರೆ, ನಿನಗೆ ಮಾತ್ರ ಕೊಡ್ತಾ ಇಲ್ಲ ಗೊತ್ತಾ? ದೆವ್ವನಾ? ಅಯ್ಯೋ ಮೇಡಮ್, ನೀವು ಯಾಕೆ ಇಷ್ಟು ದಿನ ನನ್ನ ಹತ್ರ ಹೇಳಿಲ್ಲ ಈ ವಿಷಯನ? ನನ್ನ ಹತ್ರ ಮುಚ್ಚಿಟ್ಟು ನೀವೊಬ್ಬರೇ ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ರಾ? ಅಯ್ಯೋ ಪಾಪ, ನಿಮ್ಮನ್ನ ನೋಡಿದ್ರೆ ಬೇಜಾರಾಗುತ್ತೆ ನನಗೆ. ನೀವೇನು ಯೋಚನೆ ಮಾಡಬೇಡಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ, ಬನ್ನಿ, ಸಮಾಧಾನ ಮಾಡ್ಕೊಳ್ಳಿ ಮೇಡಮ್, ಅಳ್ಬೇಡಿ. ನಾನಿಲ್ವಾ ನಿಮ್ಮ ಜೊತೆ? ನೀವು ಈ ವಿಷಯ ನನ್ನ ಹತ್ರ ಮೊದಲೇ ಹೇಳಿದ್ರೆ ನಾನು ನಿಮ್ಮ ಬಿಟ್ಟು ಎಲ್ಲೂ ಹೋಗಲ್ಲ ಮೇಡಮ್. ಯಾಕಂಗೆ ಅನ್ಕೊಂಡ್ರಿ? ನೋಡಿ, ಇದರಿಂದ ನಾವು ಹೆಂಗೆ ಪಾರಾಗೋದು ಅಂತ ಯೋಚನೆ ಮಾಡೋಣ. ನನಗೊಬ್ರು ಸ್ವಾಮೀಜಿ ಗೊತ್ತು, ಅವ್ರ ಹತ್ರ ಹೋಗೋಣ, ಅವ್ರು ಏನಾದರೂ ಮಾಡ್ಕೊಡ್ತಾರೆ. ನೀವೇನೂ ತೊಂದರೆ ಆಗೋದಿಲ್ಲ, ನೀವು ಯೋಚನೆ ಮಾಡಬೇಡಿ ಮೇಡಮ್. ನೋಡು ಮಿಂಚು, ಹೆಂಗಾಗೋಯ್ತು ಅಂತ. ನಾನು ಪಾಪ ನನ್ನ ಗಂಡ ಎಷ್ಟು ಹೇಳಿದ್ರು ಗೊತ್ತಾ, ಈ ಆಸ್ತಿ ಅಂತಸ್ತೆಲ್ಲ ಬೇಡ, ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ. ನಾನು ಅವ್ರ ಮಾತು ಕೇಳಲಿಲ್ಲ. ಅತ್ತೆ ಮನೆನೂ ಬಿಟ್ಟು ಬಂದೆ. ಈ ಕಡೆ ಅಪ್ಪ ಅಮ್ಮನ ಮಾತು ಕೇಳಲಿಲ್ಲ, ಅಕ್ಕ ತೀರ್ ಮಾತ್ರ ಕೇಳಲಿಲ್ಲ. ಪಾಪ ನಮ್ಮ ಅಕ್ಕಂತಿರು ನನಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತಗೊಂಡ್ರು ಗೊತ್ತಾ, ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಅವ್ರಿಗೂ ಒಂದು ಮೂರು ಕಾಸು ಬೆಲೆ ಕೊಡಲಿಲ್ಲ ನಾನು. ಅವ್ರಿಗೆಲ್ಲ ಮರ್ತ್ ಮಾಡಿ ಅವ್ರಿಗೆಲ್ಲ ಮೋಸ ಮಾಡಿ ಈ ಮನೆ ಮಾಡ್ಕೊಂಡೆ. ಅದಕ್ಕೆ ನನ್ಗೆ ಹಿಂಗೆ ಆಗಿದೆ, ಸರಿಯಾಗಿ ಆಗಿದೆ ನನಗೆ. ಅಯ್ಯೋ, ಅಷ್ಟೆಲ್ಲ ಯೋಚನೆ ಮಾಡಬೇಡಿ, ಏನೂ ಆಗಲ್ಲ, ಇದನ್ನೆಲ್ಲ ಸರಿ ಮಾಡ್ಬೋದು. ನೀವು ಯಾವ ಕಾಲದಲ್ಲಿದ್ದೀರಾ? ಸುಮ್ಮನಿರಿ ಮೇಡಮ್, ನಾನು ಇದನ್ನು ಸರಿ ಮಾಡ್ತೀನಿ, ನಾನು ನಿಮ್ಮ ಜೊತೆ ಇದ್ದೀನಿ. ಇಲ್ಲ ಮಿಂಚು, ಇಲ್ಲ, ಇದನ್ನ ಹಿಂಗೆ ಬಿಟ್ರೆ ಸರಿ ಹೋಗಲ್ಲ ಮಿಂಚು, ನಾವ್ ಇಲ್ಲಿ ಇರಬಾರ್ದು. ನೋಡು ಮಿಂಚು, ಏನು ಮಾಡೋಕ್ಕಾಗಲ್ಲ ಇಲ್ಲಿ. ನನಗಂತೂ ದಿನ ದಿನ ಹುಚ್ಚ ಹಿಡಿತಾ ಇದೆ. ನೋಡು, ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ಬಿಡ್ತೀನಿ. ಛ, ನನ್ಗೀಗ ನನ್ನ ಸ್ವಾಭಿಮಾನಕ್ಕಿಂತ ನನ್ನ ಈ ಬದುಕಿರೋದೇ ಮುಖ್ಯ ನಂಗೆ ಆಗಿದೆ. ನನಗೆ ಈ ಮನೇನೂ ಬೇಡ, ಏನು ಬೇಡ. ನಮ್ಮಮ್ಮ ನಮ್ಮಪ್ಪ ಎಷ್ಟು ಬೈದಿದ್ರು ಪರವಾಗಿಲ್ಲ, ಅವ್ರು ತಾನೇ ನನಗೆ ಬೈದಿರೋದು. ನಾನು ಮತ್ತೆ ಅಲ್ಲೇ ಹೋಗ್ಬಿಡ್ತೀನಿ ಮಿಂಚು. ಅಯ್ಯಯ್ಯೋ, ಇವ್ರು ಮತ್ತೆ ಅವ್ರ ಅಪ್ಪನ ಮನೆಗೆ ಹೋಗ್ಬಿಟ್ರೆ ನನಗೆಲ್ಲಿದ್ದ ಕೆಲಸ ಇರುತ್ತೆ? ನನಗೆ ಕೆಲಸ ಖಾಲಿ ಆಗ್ಬಿಡುತ್ತೆ. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇವ್ರ ಅಪ್ಪನ ಮನೆಗೆ ಹೋಗಿ ಇವ್ರನ್ನ ಬಿಡಬಾರ್ದು ನಾನು. ಏನು ಮೇಡಮ್ ನೀವು ಗಂಡನ್ ಬಿಟ್ಟು ತವ್ರ ಮನೆಗೆ ಬಂದ ಮಗಳನ್ನ ಸಂತೈಸ್ದೆ, ಅವಳ ಕಷ್ಟ ಸುಖ ಏನು ಅಂತ ಕೇಳ್ದೆ ಬಾಯಿಗೆ ಬಂದಂಗೆ ಮಾತಾಡಿ ನಿಮ್ಮನ್ನ ಮನೆಯಿಂದ ಆಚೆ ಹಾಕಿದ್ದಾರೆ. ಅಂಥವ್ರ ಮನೆಗೆ ವಾಪಸ್ ಹೋಗ್ಬೇಕು ಅನ್ಕೊಂಡಿದ್ದೀರಾ? ಸರಿಯಲ್ಲ ಇದು. ನಿಮ್ಮ ಸ್ವಾಭಿಮಾನಕ್ಕೆ ಅವಮಾನ ಆಗಲ್ವಾ?
ಧಕ್ಕೆ ತಂದಂಗೆ ಆಗುತ್ತೆ. ಇದೆಲ್ಲ ಸರಿ ಹೋಗಲ್ಲ ಮೇಡಮ್, ಇದನ್ನೆಲ್ಲ ಮಾಡಬೇಡಿ ನೀವು. ಛೇ, ಅವ್ರು ನಿಮ್ಮನ್ನ ಇನ್ನೂ ಕೆಟ್ಟದಾಗಿ ಟ್ರೀಟ್ ಮಾಡ್ತಾರೆ. ಹೌದು ಮಿಂಚು, ಆದ್ರೆ ನಾನು ಏನು ಮಾಡಲಿ? ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇಲ್ಲಂತೂ ಇರೋಕ್ಕಾಗಲ್ಲ ಮಿಂಚು ನಾವು. ಇದು ತುಂಬ ತೊಂದರೆ ಕೊಡ್ತಿದ್ದಾವೆ ನಮಗೆ. ನಿನಗೇನು ಕೊಡ್ತಾ ಇಲ್ಲ, ಆದ್ರೆ ಈ ಮನೆ ತಗೊಂಡ್ರದ್ ನಾನಲ್ವಾ, ನನಗೆ ನನಗೆ ತುಂಬ ತೊಂದರೆ ಆಗ್ತಿದೆ. ನನಗಂತೂ ಈ ಮನೇಲಿ ಇರೋದು ಬೇಡ ಅನಿಸ್ತಿದೆ ಮಿಂಚು. ನಾನು ಇಲ್ಲಿಂದ ಹೊಟ್ಟೋಗ್ಬಿಡ್ತೇನೆ. ಅಯ್ಯೋ ಮೇಡಮ್, ನನಗೂ ಸ್ವಲ್ಪ ಯೋಚನೆ ಮಾಡಕ್ಕೆ ಟೈಮ್ ಕೊಡಿ. ನೋಡಿ, ಏನು ತೊಂದರೆ ಆಗಲ್ಲ. ಇಲ್ಲಿ ಒಂದು ದೆವ್ವನೂ ಇಲ್ದಿರಾಗ ಓಡಿಸೋ ಜವಾಬ್ದಾರಿ ನಂದು. ನನಗೊಬ್ರು ದೊಡ್ಡ ಸ್ವಾಮೀಜಿ ಗೊತ್ತು, ಅವ್ರ ಹತ್ರ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಅವ್ರು ಖಂಡಿತ ಇದಕ್ಕೇನಾದ್ರೂ ಒಂದು ಪರಿಹಾರ ಮಾಡ್ಕೊಡ್ತಾರೆ. ನೀವು ಯೋಚನೆ ಮಾಡಬೇಡಿ. ಇಷ್ಟು ಆಸೆ ಕನ್ಸುಗಳು ಇಟ್ಕೊಂಡು ಈ ಮನೆ ತಗೊಂಡಿದ್ದೀರಾ, ಮತ್ತೆ ನಿಮ್ಮ ಸ್ವಾಭಿಮಾನ ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡಿ ಓಡಿಸಿರೋರ್ ಮನೆಗೆ ಹೋಗ್ತೀರಾ? ಬೇಡ ಮೇಡಮ್, ನನ್ನ ಮಾತು ಕೇಳಿ. ಸರಿ ಮಿಂಚು, ಆಯಿತು, ನೀನು ಹೇಳ್ದಂಗೆ ಆಗಲಿ. ಹಾಗಾದ್ರೆ ನನಗೂ ಖುಷಿನೇ. ಹೆಂಗಾದ್ರೂ ಮಾಡಿ ಆ ಸ್ವಾಮೀಜಿ ಬಗ್ಗೆ ಸ್ವಲ್ಪ ವಿಚಾರಿಸು. ಸರಿ ಮೇಡಮ್, ನೀವೇನು ತಲೆ ಕೆಡಿಸ್ಕೋಬೇಡಿ, ಸ್ವಲ್ಪ ಹೊತ್ತು ಆರಾಮಾಗಿ ಮಲ್ಕೊಳ್ಳಿ, ಆಯಿತಾ? ಸರಿ. ಮಿಂಚು ಏನೋ ಮಾಡ್ತೀನಿ ಅಂದಿದ್ದಾಳೆ, ನೋಡೋಣ ಏನಾಗುತ್ತೆ ಅಂತ. ನನಗಂತೂ ಈ ಮನೇಲಿ ಇರೋಕ್ಕೆ ತುಂಬ ಭಯ ಆಗ್ತಿದೆ. ಒಂದೊಂದು ನಿಮಿಷನೂ ಒಂದೊಂದು ವರ್ಷ ಥರ ಅನ್ನಿಸ್ತಿದೆ. ಹೆಂಗೆ ಕಳಿಯೋದು ನನಗಂತೂ ಗೊತ್ತಾಗ್ತಿಲ್ಲ. ರಾತ್ರಿ ಹೊತ್ತಂತೂ ನಿದ್ದೆ ಮಾಡಕ್ಕೆ ಬಿಡಲ್ಲ ಇವು. ಇಷ್ಟೊತ್ತಲಾದ್ರೂ ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು.